ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮದುವೆ ಮನೆಯಲ್ಲಿ ಮಾಡುವಂತಹ ಸೌತೆಕಾಯಿ ಹುಳಿ ಅಥವಾ ತುಳುವಿನಲ್ಲಿ ಸೌತೆಕಾಯಿ ಕುದ್ದೆಲ್ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಪೇಜನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾನು ಇಷ್ಟು ದೊಡ್ಡ ಗಾತ್ರದ ಒಂದು ಸೌತೆಕಾಯಿ ತಗೊಳ್ತಿದ್ದೇನೆ. ನುಗ್ಗೆಕಾಯಿ ನಿಮಗೆ ಬೇಕಾದರೆ ತಗೊಳ್ಬೋದು, ನನ್ನ ಹತ್ರ ಇತ್ತು, ಹಾಗೆ ನಾನು ಸೇರಿಸಿದ್ದೆ ನುಗ್ಗೆಕಾಯಿ. ಈಗ ಒಂದು ಕಪ್ಪಿನಷ್ಟು ಬೇಳೆಯನ್ನು ಚೆನ್ನಾಗಿ ತೊಳೆದು ಇದನ್ನು ಕುಕ್ಕರಲ್ಲಿ 3 ವಿಜಿಲ್ ತೆಗಿಬೇಕು. ಇದಕ್ಕೆ ಸ್ವಲ್ಪ ಅರಶಿನ ಸೇರಿಸಿ ಇದನ್ನು ಬೇಯಿಸಲಿಕ್ಕೆ ಇಡಬೇಕು. ಬೇಳೆ ಬೇಕಾದರೂ ಸೇರಿಸ್ಬೋದು, ಬೇಡದವರು ಬಿಡ್ಬೋದು. ನಾನು ಇಲ್ಲದಿದ್ದರೂ ಸೌತೆಕಾಯಿ ಹುಳಿ ಮಾಡಲಿಕ್ಕೆ ಆಗುತ್ತೆ. ಈಗ ಸೌತೆಕಾಯಿಯನ್ನು ಕಟ್ ಮಾಡಿ ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕಿ, ಆ ನಂತರ 1 ಸ್ಪೂನ್ನಷ್ಟು ಬೆಲ್ಲ, ಒಂದು 3 ಸ್ಪೂನಷ್ಟು ಬೆಲ್ಲ ಹಾಕಿ. ಬೆಲ್ಲ ಹಾಕಿದರೆ ಟೇಸ್ಟ್ ಒಳ್ಳೆಯದಾಗುತ್ತೆ. ಸಣ್ಣ ಸ್ಪೂನಲ್ಲಿ ಆದರೆ 3 ಸ್ಪೂನ್ ಹಾಕಿ, ದೊಡ್ಡ ಸ್ಪೂನಲ್ಲಿ ಆದರೆ 2 ಸ್ಪೂನ್. ಮತ್ತು ಇದಕ್ಕೆ ತಿರುಚಿದಂಥ ಸ್ವಲ್ಪ ಹುಳಿ ನೀರನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಹುಳಿ ನೀರು ಕೊದ್ದೆಲಿಗೆ ಒಳ್ಳೆ ಆಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು 1 ಸ್ಪೂನ್ನಷ್ಟು, ಮತ್ತು ನಾವು 1 ಸ್ಪೂನ್ನಷ್ಟು ಅರಶಿನ ಆ್ಯಡ್ ಮಾಡಿ, ಮತ್ತು ಸ್ವಲ್ಪ ಇದಕ್ಕೆ ತೆಂಗಿನಕಾಯಿ ಹಾಕಿ, ಎಣ್ಣೆ ಹಾಕಿ. ಎಣ್ಣೆ ಹಾಕಿದರೆ ಇದು ಸ್ವಲ್ಪ ಬೇಗ ಬೇಯುತ್ತೆ ಮತ್ತು ಸ್ವಲ್ಪ ಇದಕ್ಕೆ ಟೇಸ್ಟ್ ಆಗುತ್ತೆ. ಸೊ ನಾನು ಇದಕ್ಕೆ ಎಣ್ಣೆ ಸೇರಿಸ್ತಿದ್ದೇನೆ. ಇದನ್ನು ಬೇಯಿಸಲಿಕ್ಕೆ ಇಡೋಣ. ಈಗ ನಾವು ಮಸಾಲೆಗೆ ರೆಡಿ ಮಾಡೋಣ. ಮಸಾಲೆಗೆ 2 ಚಮಚದಷ್ಟು ಕೊತ್ತಂಬರಿ, 1 ಚಮಚದಷ್ಟು ಜೀರಿಗೆ ಹಾಗೂ ಒಂಚೂರು 2-4 ಮೆಂತೆ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು 4ರಿಂದ 5 ಒಣಮೆಣಸು. ಈಗ ಪ್ಯಾನ್ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು 1 ಸ್ಪೂನ್ನಷ್ಟು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ 1 ಸ್ಪೂನ್ನಷ್ಟು ಉದ್ದಿನಬೇಳೆ, ಅಂದರೆ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನು, ದೊಡ್ಡ ಸ್ಪೂನ್ ಇದ್ದರೆ ಇದು ಅರ್ಧ ಸ್ಪೂನ್ ಸಾಕು. ಮತ್ತು 1 ಸ್ಪೂನ್ನಷ್ಟು ಜೀರಿಗೆ, ಆನಂತರ ಸ್ವಲ್ಪ ಒಂಚೂರು 4ಅಷ್ಟು ಮೆಂತೆ, ಮೆಂತೆ ಇದ್ದರೆ ಒಳ್ಳೆ ಆಗುತ್ತೆ. ಆನಂತರ ನಾನು ಇದಕ್ಕೆ ಕೊತ್ತಂಬರಿ ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ಅದು ಆಲ್ರೆಡಿ ನಾನು ರೋಸ್ಟ್ ಮಾಡಿದಂಥ ಕೊತ್ತಂಬರಿ. ನೀವು ಇದಕ್ಕೆ ಕೊತ್ತಂಬರಿ ಒಂದು 3 ಸ್ಪೂನಷ್ಟು ಆ್ಯಡ್ ಮಾಡಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಿ, ಈ ಥರ ಲೈಟ್ ಬ್ರೌನ್ ಆಗೋ ತನಕ ರೋಸ್ಟ್ ಮಾಡಿ. ಈಗ ಇದು ರೋಸ್ಟ್ ಮಾಡ್ತಾ ಇರುವಾಗ ನೀವು ಆಗ ತೆಗೆದಿಟ್ಟ ಒಣಮೆಣಸು ಉಂಟಲ್ಲ, ಒಂದು 5 ಒಣಮೆಣಸು ಸಾಕು, ಅದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಿ. ಆನಂತರ ಇದಕ್ಕೆ ನಾವು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದರೆ ಒಳ್ಳೆಯದಾಗುತ್ತೆ. ಸೊ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಆ್ಯಡ್ ಮಾಡ್ತಿದ್ದೇನೆ. ಈ ಥರ ರೋಸ್ಟ್ ಮಾಡಿ ಇದು ಬಿಸಿ ಆಗ್ತಾ ಬರುವಾಗ ಸ್ಟವ್ ಆಫ್ ಮಾಡಿ.
ಇದಕ್ಕೆ ನಾನು ಕೊತ್ತಂಬರಿ ಆ್ಯಡ್ ಮಾಡಿದ್ದೇನೆ, ಯಾಕಂದರೆ ಆಗ ಹಾಕಿಲ್ಲ ಅಲ್ಲ, ಅದು ಆಲ್ರೆಡಿ ನಾನು ರೋಸ್ಟ್ ಮಾಡಿಟ್ಟೆ. ನೀವು ರೋಸ್ಟ್ ಮಾಡದಿದ್ದರೆ ಒಟ್ಟಿಗೆ ಸೇರಿಸಿ ರೋಸ್ಟ್ ಮಾಡಿ. ಈಗ ಇದಕ್ಕೆ ಅರ್ಧ ಗಡಿಗೆಯಷ್ಟು ಕಾಯಿ ತುರಿಯನ್ನು ಆ್ಯಡ್ ಮಾಡ್ತೇನೆ. ಮತ್ತು ಸ್ವಲ್ಪ ನೀವು ಇಂಗು ಇದಕ್ಕೆ ಆ್ಯಡ್ ಮಾಡಿದರೆ ಒಳ್ಳೆ ಆಗುತ್ತೆ ಸಾಂಬಾರಿಗೆ, ಕೊದ್ದೆಲಿಗೆ. ಆನಂತರ ಎಷ್ಟು ನೀರು, ಸ್ವಲ್ಪ ಜಾಸ್ತಿ ನೀರು ಹಾಕಬೇಡಿ, ಸ್ವಲ್ಪ ದಪ್ಪ ಇರಲಿ ಇದಕ್ಕೆ, ಹುಳಿಗೆ ದಪ್ಪ ಇದ್ದರೆ ಒಳ್ಳೆಯದಾಗುತ್ತೆ. ಈಗ ನೋಡಿ, ನಮ್ಮದು ಸೌತೆಕಾಯಿ ಬೇಯ್ತಾ ಬಂತು. ಈ ಸೈಡಲ್ಲಿ ನಾನು ಮಾಡಿಟ್ಟ ಬೇಳೆ ಉಂಟಲ್ಲ, ಅದು ಬೆಂದಿದೆ. ಇದಕ್ಕೆ ನಾನೇನು ಮಾಡ್ತೇನೆ ಅಂದರೆ ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡಿದರೆ ಒಳ್ಳೆಯದಾಗುತ್ತೆ ಸಾಂಬಾರಿಗೆ ಹಾಕುವಾಗ. ಸೊ ನಾನು ಇದನ್ನು ಸ್ಮ್ಯಾಶ್ ಮಾಡ್ತಿದ್ದೇನೆ. ಈಗ ಇದಕ್ಕೆ ಈ ಬೆಂದಿರುವ ಸೌತೆಗೆ ಆ ಸ್ಮ್ಯಾಶ್ ಮಾಡಿದಂಥ ಬೇಳೆಯನ್ನು ಆ್ಯಡ್ ಮಾಡಿ. ಈಗ ಮಿಕ್ಸಿ ಮಾಡಿದಂಥ ಮಸಾಲೆ ಉಂಟಲ್ಲ ಕಡ್ದದ್ದು, ಅದನ್ನು ಇದಕ್ಕೆ ಆ್ಯಡ್ ಮಾಡಿದರೆ ಆಯಿತು. ನೀರು ನೀವು ನೋಡಿ ಹಾಕಿ, ಯಾಕಂದರೆ ತುಂಬ ನೀರು ಮಾಡಬೇಡಿ, ಸಾಧಾರಣ ನೀರು ಮಾಡಿದರೆ ಒಳ್ಳೆಯದಾಗುತ್ತೆ ಕೊದ್ದೆಲಿಗೆ. ನಾನು ಮಿಕ್ಸಿ ನೀರನ್ನೇ ಸ್ವಲ್ಪ ಆ್ಯಡ್ ಮಾಡಿದೆ, ನೀವು ನೋಡಿ ಹಾಕಿ ಎಷ್ಟು ನೀರು ಬೇಕಂತೇಳಿ. ಈಗ ನಮ್ಮ ಕೊದ್ದೆಲ್ ರೆಡಿ ಆಯಿತು. ಇದಕ್ಕೆ ನಾವೊಂದು ಚೆಂದದ ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಈ ಹುಳಿಗೆ ನಾವು ಬೆಳ್ಳುಳ್ಳಿಯ ಒಗ್ಗರಣೆ ಕೊಡಬೇಕು. ಈಗ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ 1 ಸ್ಪೂನ್ನಷ್ಟು ನಾನು ಸಾಸಿವೆ ಹಾಕಿದ್ದೇನೆ. ಆಮೇಲೆ 4ರಿಂದ 5 ಜಜ್ಜಿದಂತೆ ಬೆಳ್ಳುಳ್ಳಿ ಆ್ಯಡ್ ಮಾಡ್ತೇನೆ. ಮತ್ತು ಸ್ವಲ್ಪ ಒಂದು ತುಂಡು ಮಾಡಿದಂಥ ಒಣಮೆಣಸು. ಇಷ್ಟರ ಒಂದು ಚೆನ್ನಾಗಿರೋ ಒಗ್ಗರಣೆ ಕೊಟ್ಟರೆ ಸೌತೆಕಾಯಿ ಹುಳಿಗೆ ಅಥವಾ ಕೊದ್ದೆಲಿಗೆ ಚೆನ್ನಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಈ ದೇವಸ್ಥಾನದಲ್ಲಿ ಮಾಡುವಂತಹ ಕೊದ್ದೆಲಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.